ಮುಖ್ಯಮಂತ್ರಿ siddaramaiah ಅವರು ಡಿಸೆಂಬರ್ ಎರಡಕ್ಕೆ ತುಮಕೂರಿಗೆ ಆಗಮಿಸಲಿದ್ದಾರೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂಬೈನೂರ ಮೂವತ್ತೆಂಟು ಪಾಯಿಂಟ್ ಮೂರು ಕೋಟಿ ವೆಚ್ಚದ ಸುಮಾರು ಎಂಟುನೂರ ಇಪ್ಪತ್ತೈದು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ, ತೊಂಬತ್ತೈದು ಪಾಯಿಂಟ್ ಇಪ್ಪತ್ತೆರಡು ಕೋಟಿ ವೆಚ್ಚದ ಅರವತ್ತಾರು ನೂತನ ಕಾಮಗಾರಿಗಳ ಉದ್ಘಾಟನೆ ಮತ್ತು ಇನ್ನೂರ ಇಪ್ಪತ್ತಾರು ಪಾಯಿಂಟ್ ತೊಂಬತ್ತಾರು ಕೋಟಿ ವೆಚ್ಚದ ಸುಮಾರು ಒಂದೂವರೆ ಲಕ್ಷ ಫಲಾನುಭವಿಗಳಿಗೆ ಸವಲತ್ತು, ಸಲಕರಣೆ ಮತ್ತು ಧನಸಹಾಯ ಚೆಕ್ ವಿತರಿಸುವ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ siddaramaiah ಆಗಮಿಸಲಿದ್ದಾರೆ ಎಂದು ಹೇಳಿದರು. ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಆಯೋಜಿಸಿರುವ ಈ ಕಾರ್ಯಕ್ರಮಕ್ಕೆ ಒಂದೂವರೆ ಲಕ್ಷ ಜನ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಹೇಳಿದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನಲವತ್ತೊಂದು ಎಕರೆ ಜಾಗದಲ್ಲಿ ನಿರ್ಮಾಣವಾಗುತ್ತಿರುವ ನೂತನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣ ಸ್ಥಳ ಪಿ ಗೊಲ್ಲಹಳ್ಳಿ ಸೋರೆಕುಂಟೆ ಗ್ರಾಮದ ಸ್ಥಳಕ್ಕೆ ಭೇಟಿ ನೀಡಿ ಕ್ರೀಡಾಂಗಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ನಂತರ ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಿರ್ಮಾಣ ಮಾಡಲಾಗಿರುವ ಬೃಹತ್ ವೇದಿಕೆಯಲ್ಲಿ ವಿವಿಧ ಇಲಾಖೆಗಳ ಸವಲತ್ತು, ಸಲಕರಣೆ, ಯಂತ್ರೋಪಕರಣಗಳ ವೀಕ್ಷಣೆ ಮಾಡುವುದರೊಂದಿಗೆ ಸಲಕರಣೆ ಸೌಲಭ್ಯಗಳನ್ನು ಫಲಾನುಭವಿಗಳಿಗೆ ವಿತರಣೆ ಮಾಡಲಿದ್ದಾರೆ.
ಶಂಕುಸ್ಥಾಪನೆಯನ್ನು ಹಾಕುವಂತ ಕಾರ್ಯಕ್ರಮ. ತೊಂಬತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಅರವತ್ತಾರು ನೂತನ ಕಾಮಗಾರಿಗಳಿಗೆ ಉದ್ಘಾಟನೆ, ಇವೆಲ್ಲ ಕಂಪ್ಲೀಟ್ ಆಗಿರ್ತಕ್ಕಂಥವು. ಇದರ ಜೊತೆಯಲ್ಲಿ ಸುಮಾರು ಸವಲತ್ತು ಕೊಡ್ತಕ್ಕಂಥ, ಅಂದರೆ ಈ ಸಲಕರಣೆಗಳು, ಧನ ಸಹಾಯ, ಚೆಕ್ಕುಗಳು, ಆನಂತರ ನಮ್ಮ ಕಂದಾಯ ಇಲಾಖೆಯಿಂದ ಇದಾಗಿದೆ. ಐದು ಸಾವಿರ ಹಕ್ಕುಪತ್ರಗಳು ನಮ್ಮಲ್ಲಿ ರೆಡಿಯಾಗಿದ್ದಾವೆ. ಆ, ರಾಜ್ಯದಲ್ಲಿ ಒಂದು ಸೆಂಟ್ರಲೈಸ್ಡ್ ಕಾರ್ಯಕ್ರಮ ಇಡೀ ರಾಜ್ಯದ್ದು ಮಾಡಬೇಕು ಅಂತೇಳಿ ಕಂದಾಯ ಸಚಿವರು ಉದ್ದೇಶ ಇಟ್ಕೊಂಡಿದ್ದಾರೆ. ಅವರು ನಮ್ಮ ಜಿಲ್ಲೆದು ಕೂಡ ನೀವು ಅಲ್ಲೇ ಕೊಡಬೇಕು ಅಂತ ನಾನು ಅವರಿಗೆ ಮನವಿಯನ್ನು ಮಾಡಿ, ನಾವು ಒಂದು ಎರಡು ಸಾವಿರ ಸಿಂಬಾಲಿಕ್ ಆಗಿ ಇಲ್ಲಿ ಕೊಡ್ತೀವಿ, ಮಿಕ್ಕಿದ್ದೆಲ್ಲ ಅಲ್ಲಿ ಕೊಡ್ಬೋದು ಅಂತೇಳಿ ಎರಡು ಸಾವಿರ ಹಕ್ಕುಪತ್ರಗಳನ್ನು ಕೂಡ ನಾವು ತಯಾರು ಮಾಡಿದ್ದೇವೆ, ಅದನ್ನು ಕೂಡ ಹಂಚ್ತೇವೆ. ಮತ್ತು ಬಹಳ ಇನ್ನೊಂದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಮತ್ತು ನಮ್ಮ ಜಿಲ್ಲೆಗೆ ಕೀರ್ತಿ ತರ್ತಕ್ಕಂಥದ್ದು, ಬಹಳ ದಿವಸದ ಬೇಡಿಕೆ, ಒಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೇಲೆ ಅದನ್ನು ಕಟ್ಟಿದ್ದಾರೆ. ಈಗ ಅದು ಅಧಿಕೃತವಾಗಿ ನಾವು ಮುಖ್ಯಮಂತ್ರಿಗಳು ಅಲ್ಲಿ ಶಂಕುಸ್ಥಾಪನೆಯನ್ನು ಹಾಕ್ತಾರೆ. ಅದರ ವೆಚ್ಚ ಅಂದಾಜು ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ ಖರ್ಚಲ್ಲಿ ಮಾಡ್ತೀವಿ ಅಂತ ಹೇಳಿ ಅವರು ನನಗೆ ತಿಳಿಸಿದ್ದಾರೆ. ಅವರ ಕಾರ್ಯದರ್ಶಿಗಳು ಮಾನ್ಯ ಶಂಕರ್ ಅವರು, K S C A Karnataka State Cricket Association ಕಾರ್ಯದರ್ಶಿಗಳು ಹೇಳಿದ ಪ್ರಕಾರ ನೂರ ಐವತ್ತು ಕೋಟಿ, ಅದು ಇನ್ನೂ ಹೆಚ್ಚಾಗ ಶಂಕರ್.